Shivaprakash alias Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಬೈರತಿ ಬಸವರಾಜ್ಗೆ ಬಂಧನ ಭೀತಿ ಕಾಡ್ತಾ ಇದೆ. ಓಡ್ ಹೋಗ್ಬಿಟ್ಟಿದ್ದಾರೆ ಬೈರತಿ. ಎಲ್ಲಿ ಲಾಕ್ ಮಾಡ್ಬಿಡ್ತಾರೆ ನನ್ನ ಪೊಲೀಸರು, ಎತ್ತಾಕೊಂಡು ಹೋಗ್ಬಿಡ್ತಾರ ಅಂತೇಳಿ ಬಂಧನದ ಭೀತಿ ಕಾಡ್ತಾ ಇದೆ ಅವರಿಗೆ. CIDಯಿಂದ 3 ತಂಡಗಳನ್ನು ರಚನೆ ಮಾಡಿದ್ದಾರೆ. ಬಿಕ್ಲು ಶಿವನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರ ಹೆಸರು ಕೂಡ ತಳಕು ಹಾಕೊಂಡಿತ್ತು. ಅವರ ತಾಯಿ ನೇರವಾಗಿ ಇವ್ರ ಮೇಲೆ ಆರೋಪ ಮಾಡಿ ದೂರನ್ನು ಕೊಟ್ಟಿದ್ರು. ಕೋರ್ಟ್ನಲ್ಲಿ ನಿರೀಕ್ಷಣಾ ಜಾಮೀನು ಕೂಡ ಇವ್ರದ್ದು ವಜಾ ಆಯಿತು. ಮಹಾರಾಷ್ಟ್ರ, ಗೋವಾ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ನಡೆಸ್ತಾ ಇದ್ದಾರೆ. ನಿನ್ನೆ ಮಧ್ಯಾಹ್ನದ ಬಳಿಕ byrathi basavaraj ಅವರ ಮೊಬೈಲ್ ಸ್ವಿಚ್ ಆಫ್. ಯಾರೆಲ್ಲ ಫೋನ್ ಸಂಪರ್ಕದಲ್ಲಿದ್ದಾರೆ, ಅಧಿವೇಶನಕ್ಕೆ ಹೋಗಿದ್ದ ವೇಳೆ ಬೆಳಗಾವಿಯಲ್ಲಿ ಎಲ್ಲೆಲ್ಲಿ ಇವರು ಉಳ್ಕೊಂಡಿದ್ರು, ನಂತರ ಯಾವ ರಸ್ತೆ ಮೂಲಕ ಅಲ್ಲಿಂದ ಹೋಗಿದ್ದಾರೆ, ಬೈರತಿ ಬಸವರಾಜ್ಗೆ CID ಅಧಿಕಾರಿಗಳು ತೀವ್ರ ಹುಡುಕಾಟ ನಡೆಸಿದ್ದಾರೆ. ಬೆಳಗಾವಿಯಿಂದ ಹೊರಹೋಗುವಂತಹ ಟೋಲ್ CCTVಗಳನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಕಡೆ ಹೋಗಿರುವಂಥ ಸಾಧ್ಯತೆಗಳೇನೋ ಇದೆಯಂತೆ. ಆದರೆ ಅವ್ರನ್ನ ಖಂಡಿತವಾಗ್ಲೂ ಬಂಧನ ಮಾಡೇ ಮಾಡ್ತಾರೆ. ಈಗ ಎಸ್ಕೇಪ್ ಆಗಿದ್ದಾರೆ. ಎಸ್ಕೇಪ್ ಆಗಿದ್ದಾರೆ ಅಂತಂದರೆ ಕಾರಣ ಏನೋ ಒಂದು ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ರೆಡಿ ಆಗ್ತಿರ್ತಾರೆ ಅಷ್ಟೇ ಅವರು. ಈಗ ಅಧಿವೇಶನ ಮುಗಿತಾ ಇದ್ದಂತೆಯೇ ಯಾವಾಗ ಈ ವಿಚಾರ ಗೊತ್ತಾಯಿತು, ನಿರೀಕ್ಷಣಾ ಜಾಮೀನು ಅದು ತಿರಸ್ಕೃತ ಆಯಿತು, ಅಲ್ಲಿಂದ ಅಬ್ಸ್ಕ್ಯಾಂಡು. ಗೊತ್ತಿಲ್ಲ ಅವರು ಸದ್ಯಕ್ಕೆ ಎಲ್ಲಿದ್ದಾರೆ ಅಂಥೇಳಿ ಅಧಿಕೃತವಾದಂಥ ಮಾಹಿತಿ ಕೂಡ CID ಅವರಿಗೆ ಸಿಕ್ಕಿಲ್ಲ. ಬಟ್ ಒಂದಂತರೂ ಕನ್ಫರ್ಮ್, ಪೊಲೀಸರು ಅವರನ್ನು ವಶಕ್ಕೆ ಪಡೆದುಕೊಂಡೇ ಪಡೆದುಕೊಳ್ತಾರೆ. ಯಾಕಂತ ಹೇಳಿದ್ರೆ ಜಗ್ಗನ್ನು ಅರೆಸ್ಟ್ ಮಾಡಿದ್ರು ಈ ಹಿಂದೆ, ಇವ್ರನ್ನೂ ಕೂಡ ವಿಚಾರಣೆಗೆ ಒಳಪಡಿಸಿದ್ರು. ಅದಾದ ಮೇಲೆ ಈಗ ಕೆಲವೊಂದಿಷ್ಟು ಮಹತ್ವದ ಸುಳಿವುಗಳು ಅಧಿಕಾರಿಗಳಿಗೆ ಸಿಕ್ಕಿದಾವೆ.